ವೈರಲ್ ಪೆಂಗ್ವಿನ್ ನಿಜವಾದ ಕಥೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೆಂಗ್ವಿನ್ ವಿಡಿಯೋ ಬಹಳ ವೈರಲ್ ಆಗಿರಬಹುದು. ಅನೇಕ ಜನರು ಇದನ್ನು ನೋಡಿರಬಹುದು. ಒಂದು ಪೆಂಗ್ವಿನ್ ತನ್ನ ಗುಂಪನ್ನು ಬಿಟ್ಟು ಸಮುದ್ರದ ಕಡೆ ಹೋಗದೆ ಹಿಮಪರ್ವತದ ಒಳಭಾಗದ ಕಡೆ ಒಂಟಿಯಾಗಿ ನಡೆಯುತ್ತಿರುವ ದೃಶ್ಯ. ಈ ವಿಡಿಯೋ ನೋಡಿ ಜನರು ಬೇರೆ ಬೇರೆ ಅರ್ಥಗಳನ್ನು ಕೊಟ್ರು. ಕೆಲವರು ಇದನ್ನು ಒಂಟಿತನಕ್ಕೆ ಹೋಲಿಸಿದ್ರು, ಕೆಲವರು ಜೀವನದ ಗೊಂದಲಕ್ಕೆ ಹೋಲಿಸಿದ್ರು, ಇನ್ನು ಕೆಲವರು ಇದನ್ನು ಮೀಮ್ ಆಗಿ ಬಳಕೆ ಮಾಡಿದ್ರು. ಆದ್ರೆ ಪ್ರಶ್ನೆ ಏನು ಅಂದ್ರೆ, ಈ ಪೆಂಗ್ವಿನ್ ನಿಜವಾಗಿಯೂ ಏಕೆ ಹೀಗೆ ನಡೆಯಿತು? ಇದು ಏನಾದ್ರೂ ವಿಚಿತ್ರ ನಿರ್ಧಾರನಾ ಅಥವಾ ನೈಸರ್ಗಿಕ ಕಾರಣ ಇದಕ್ಕೆ ಇದೆಯಾ? ಇವತ್ತು ಈ ವಿಡಿಯೋದಲ್ಲಿ ನಾವು ಭಾವನೆ ಅಲ್ಲ, ನಿಜವಾದ ಸೈನ್ಸ್ ಫ್ಯಾಕ್ಟ್ಗಳನ್ನು ನೋಡೋಣ. ಈ ವೈರಲ್ ವಿಡಿಯೋ ಎಲ್ಲಿಂದ ಬಂದಿದೆ? ಈ ವಿಡಿಯೋ ಹೊಸದಾಗಿ ತೆಗೆದದ್ದಲ್ಲ. ಇದು ಎರಡು ಸಾವಿರದ ಏಳರಲ್ಲಿ ಬಿಡುಗಡೆಯಾದ Encounters at the End of the World ಎಂಬ ಡಾಕ್ಯುಮೆಂಟರಿಯಿಂದ ತೆಗೆದ ದೃಶ್ಯ. ಈ ಡಾಕ್ಯುಮೆಂಟರಿಯನ್ನು ನಿರ್ದೇಶಿಸಿದ್ದು ಪ್ರಸಿದ್ಧ ನಿರ್ದೇಶಕ ವರ್ನರ್ ಹೆರ್ಜಾಗ್. ಅವರು ಅಂಟಾರ್ಟಿಕಾ ಪ್ರದೇಶದಲ್ಲಿ ಪೆಂಗ್ವಿನ್ಗಳ ಜೀವನವನ್ನು ಅಧ್ಯಯನ ಮಾಡುವಾಗ ಈ ವಿಚಿತ್ರ ದೃಶ್ಯವನ್ನು ಕ್ಯಾಮೆರಾದಲ್ಲಿ ಸೆರೆಹಿಡಿದ್ರು. ಸಾಮಾನ್ಯವಾಗಿ ಪೆಂಗ್ವಿನ್ಗಳು ಹೇಗೆ ವರ್ತಿಸುತ್ತವೆ? ಸಾಮಾನ್ಯವಾಗಿ ಪೆಂಗ್ವಿನ್ಗಳು ಗುಂಪಾಗಿ ಇರುತ್ತವೆ, ಸಮುದ್ರದ ಹತ್ತಿರವೇ ವಾಸಿಸುತ್ತವೆ, ಆಹಾರಕ್ಕಾಗಿ ನೀರಿನೊಳಗೆ ಹೋಗುತ್ತವೆ. ತಮ್ಮ ಕಾಲೋನಿಯನ್ನು ಬಿಟ್ಟು ಬಹುದೂರ ಹೋಗುವುದಿಲ್ಲ. ಯಾಕೆಂದ್ರೆ ಗುಂಪಲ್ಲೇ ಅವರಿಗೆ ಸುರಕ್ಷತೆ, ಸಮುದ್ರದಲ್ಲೇ ಅವರಿಗೆ ಆಹಾರ. ಹೀಗಿರುವಾಗ ಒಂದು ಪೆಂಗ್ವಿನ್ ಮಾತ್ರ ಒಂಟಿಯಾಗಿ ಸಮುದ್ರದ ಕಡೆ ಹೋಗದೆ ಹಿಮಪರ್ವತದ ಒಳಭಾಗದ ಕಡೆ ನಡೆಯುವುದು ನಿಜವಾಗಿಯೂ ಅಸಾಮಾನ್ಯ ವರ್ತನೆ. ಹಾಗಾದ್ರೆ ಈ ಪೆಂಗ್ವಿನ್ ಏಕೆ ಹೀಗೆ ನಡೆಯಿತು? ವಿಜ್ಞಾನಿಗಳು ಇದಕ್ಕೆ ಭಾವನಾತ್ಮಕ ಕಾರಣ ಕೊಡಲ್ಲ. ಇದು ಮನುಷ್ಯನಂತೆ ನಿರ್ಧಾರ ಮಾಡಿದ್ದಲ್ಲ. ಸೈನ್ಸ್ ಪ್ರಕಾರ ಸಾಧ್ಯವಾದ ಕಾರಣಗಳು: ಒಂದು, ಓರಿಯೆಂಟೇಷನ್ ಪ್ರಾಬ್ಲಮ್, ಅಂದ್ರೆ ದಿಕ್ಕು ತಪ್ಪುವುದು. ಎರಡು, ಆರೋಗ್ಯ ಸಮಸ್ಯೆ. ಪೆಂಗ್ವಿನ್ ಅಸ್ವಸ್ಥವಾಗಿದ್ರೆ ಅದರ ನಡವಳಿಕೆ ಬದಲಾಗಬಹುದು. ಮೂರು, ಮೆಂಟಲ್ ಕನ್ಫ್ಯೂಷನ್, ಅಂದ್ರೆ ಇನ್ಸ್ಟಿಂಕ್ಟ್ ಕನ್ಫ್ಯೂಷನ್. ನೈಸರ್ಗಿಕವಾಗಿ ಕೆಲ ಪ್ರಾಣಿಗಳು ತಮ್ಮ ಸಾಮಾನ್ಯ ಇನ್ಸ್ಟಿಂಕ್ಟ್ಗಳನ್ನು ತಪ್ಪಾಗಿ ಅನುಸರಿಸಬಹುದು. ನಾಲ್ಕು, ಎನ್ವೈರನ್ಮೆಂಟಲ್ ಸ್ಟ್ರೆಸ್. ಹವಾಮಾನ ಬದಲಾವಣೆ, ಶಬ್ದ ಅಥವಾ ಪರಿಸರದ ಅಡಚಣೆಗಳು ಕೂಡ ಕಾರಣವಾಗಬಹುದು. ಅಂದ್ರೆ ಇದು ಸೈನ್ಸ್ ಸಮಸ್ಯೆ, ಭಾವನಾತ್ಮಕ ನಿರ್ಧಾರ ಅಲ್ಲ. ಹಾಗಾದ್ರೆ ಇದು ಏಕೆ ಇಷ್ಟು ವೈರಲ್ ಆಯಿತು? ಇದು ವೈರಲ್ ಆದದ್ದು ಪೆಂಗ್ವಿನ್ ಕಾರಣಕ್ಕಲ್ಲ, ಮಾನವರ ಭಾವನೆ ಕಾರಣಕ್ಕೆ. ಇಂದಿನ ಜೀವನದಲ್ಲಿ ಒತ್ತಡ, ಒಂಟಿತನ, ಗೊಂದಲ, ದಿಕ್ಕಿಲ್ಲದ ಜೀವನ ಇವೆಲ್ಲವನ್ನೂ ಜನರು ಈ ಪೆಂಗ್ವಿನ್ನಲ್ಲಿ ನೋಡಿಕೊಂಡ್ರು. ಆದ್ದರಿಂದ ಈ ಪೆಂಗ್ವಿನ್ ಮೀಮ್ ಆಯ್ತು, ಸಿಂಬಲ್ ಆಯ್ತು, ಜನರ ಫೀಲಿಂಗ್ಸ್ ರಿಫ್ಲೆಕ್ಟ್ ಮಾಡುವ ಚಿತ್ರ ಆಯ್ತು. ಆದ್ರೆ ನೆನಪಿಡಿ, ಪ್ರಾಣಿ is equal to science, ಮಾನವ is equal to ಅರ್ಥ ಮತ್ತು ಭಾವನೆ. ಈ ಕಥೆಯಿಂದ ನಾವು ಏನು ಕಲಿಯಬೇಕು? ಈ ಕಥೆ ನಮಗೆ ಎರಡು ಪಾಠಗಳನ್ನು ಕಲಿಸುತ್ತದೆ. ಒಂದು, ಸೋಷಿಯಲ್ ಮೀಡಿಯಾದಲ್ಲಿರುವ ಎಲ್ಲವೂ ಸಂಪೂರ್ಣ ಸತ್ಯ ಅಲ್ಲ. ವೈರಲ್ ಅಂದ್ರೆ ನಿಜ ಅರ್ಥ ಅಂತ ಅಲ್ಲ. ಎರಡು, ಪ್ರಾಣಿಗಳ ವರ್ತನೆಗೆ ಮಾನವ ಭಾವನೆ ಜೋಡಿಸಬಾರದು. ಅವುಗಳ ನಡವಳಿಕೆ ನೈಸರ್ಗಿಕ ಕಾರಣಗಳಿಂದ ಆಗುತ್ತದೆ.
ಕೊನೆಯ ಮಾತು: ಒಂದು ಹಳೆಯ ಡಾಕ್ಯುಮೆಂಟರಿ ದೃಶ್ಯ ಇಂದಿನ ಕಾಲದಲ್ಲಿ ವೈರಲ್ ಆಯಿತು. ಜನರ ಭಾವನೆಗೆ ಅರ್ಥ ಸಿಕ್ಕಿತು. ಆದ್ರೆ ಅದರ ಹಿಂದೆ ಇರುವ ನಿಜವಾದ ಕಥೆ ಸೈನ್ಸ್. ಮುಂದಿನ ಸಲ ಯಾವುದಾದರೂ ವೈರಲ್ ವಿಡಿಯೋ ನೋಡಿದಾಗ ಮೊದಲು ಫ್ಯಾಕ್ಟ್ ಯೋಚಿಸಿ, ನಂತರ ಫೀಲಿಂಗ್ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಇಂತಹ ರಿಯಲ್ ಫ್ಯಾಕ್ಟ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.